ಎದಕ್ ಹೊಕ್ಕೊಳತ್ತೆತ್ತ?
ಏ ಈ ನೋಡ, ಇವ ಜಳಕ ಮಾಡಕ್ ಹೊಂಟ್ರು ಹೆಂಗ್ ಮಾಡ್ತಾನ?
ಏ ಇವನೇನ್ ಮಾತ್ ಕೇಳ್ತೀರಿ ಹೇಳ್ರಿ.
ಯವ್ವ ನಿಮ್ಗೆ ಕಂಟಕ ಬಾಳ ಐತಿ, ಒಳಗ್ ಕರೆದ ಕೇಳ, ನಾನು ಹೇಳ್ತೀನಿ ನಿಮ್ಮ ಕಂಟಕ ಎಲ್ಲ
ಹೌದ್ರಿ,
ಏ
ಪರಿಹಾರ ಮಾಡ್ತೇನ.
ಕಂಟಕ್ ಬಾಳ ಐತತ್ ನೋಡು.
ಏ ಬಿಡ, ಅವನ ಮಾತೇನ್ ಕೇಳ್ತಿ ಬಿಡ.
ಸರಿ ನೀವ್ ಬರ್ರಿ ಒಳಗ್ ಬರ್ರಿ.
ಏ ಏ ಏ
ಬನ್ನಿದಪ್ಪ ಯವ್ವ, ಅವಸರ ಮಾಡ್ಬೇಡ, ಬಾ ಮಾಲಕ ನೀನು ಬಾ.
ಹಂಗ ಮಾಡ್ಬಾರ್ದು,
ಜಳಕ ಏನ ಜಳಕ ಮಾಡಿ ಹಂಗ ಬರ್ಲ.
ಜಳಕ ಮಾಡ್ಯಾರ ಬಾ, ಅಲ್ಲೇ ಹೋಗ್ತಾರ ಹೋಗ.
ಬುಡು ಬುಡುಕಿ ನೋಡ್ದಂಗ ಹೇಳ್ತೈತಿ, ಯಾರ್ದ ಕಷ್ಟ ಕಾಲ ಬಂದದ ಎಲ್ಲ ಹೇಳ್ತಾನ. ನಾನ ಪಣ ಕಟ್ಟಿ ಹೇಳಿ ಏನಿ ಆ ಲಕ್ಕಿ ನೋಡ್ದಂಗ ಹೇಳ್ತೈತಿ. ನಾನು ಬುಡು ಬುಡುಕಿ ಮುಟ್ಟಿ ಹೇಳ್ತಾನೆ, ಯಾರ್ದ್ರ ಕಷ್ಟ ದುಃಖ ಇದ್ರ ಬಂದ ಕೇಳ್ರಿ ವಾ ಕೇಳ್ರಿ, ಯಾರ ಸಂಕಟ ಎಲ್ಲ ಪರಿಹಾರ ಮಾಡ್ತೇನ. ಆ ಲಕ್ಕಿ ನೋಡ್ದಂಗ ಹೇಳ್ತಾನ, ನಾನು ಬುಡುಬುಡುಕಿ ಮುಟ್ಟಿ ಹೇಳ್ತಾನ, ನಿಮ್ಮ ಪರಿಹಾರ ಎಲ್ಲ ನಾನು ಬಗೆಹರಿಸತ್ತೇನ. ಬಂದಂಗ ಹೇಳ್ತಾನ, ಇದ್ದಂಗ ಹೇಳ್ತಾನ, ಸತ್ಯ ಮಾತು ಹೇಳ್ತಾನ. ತಪ್ಪಿದ್ರ ಮುಂಗ ಹಿಡ್ದ ಕೇಳ್ರಿ, ನಾನು ನಿಮ್ಮ ಮನಿ ಭವಿಷ್ಯ ಹೇಳಕ್ ಬಂದಿರಿ. ವಾ ಬರ್ರಿ ಅವ್ವ ಹೊರಗ. ಯವ್ವ ನಿಮ್ಮ ಮನಿ ಬುಡುಬುಡಿಕೆ ಬಂದಿನ ಬಾರ ಯವ್ವ ಹೊರಗ ಬಾ.
ಏನಪ್ಪ ಬಿಡ್ಬಿಡ್ಕೆ ಈಗ ಬಂದೆ? ಹೆಣ್ಮಕ್ಳು ಯಾರು ಇಲ್ಲ ಮನ್ಯಾಗ.
ಕಾಕ ಯಾರ್ಲಿಕ್ರ ಏನಾತ, ನೀನ್ ಇದೆಯಲ್ಲ, ನಿನ್ನ ಭವಿಷ್ಯ ನಿನ್ನ ಮಕ್ಳ ಭವಿಷ್ಯ ಹೇಳ್ತಾನ, ಒಳಗೆ ಕರೆದ ಕೇಳ, ನನ್ನ ನಾ ಹೇಳ್ತಾನೆ. ನಿಂದ ಅಕ್ಕಿ ಪಣ ಕಟ್ಟಿ ಬಂದೈನಿ, ನಿನ್ನ ಭವಿಷ್ಯದ ಕಾಲ ಎಲ್ಲ ಸುದ್ದ ಆಗಂಗ ನಾನು ಮಾಡ್ತೀನಿ. ಕಂಟಕ್ಕಿದ್ದದ ನಾನು ಮುಂದೆ ಹೇಳಕ್ಕೆ ಒಳಗೆ ಕರಿ ಮೊದಲ ಬುಡುಬುಡಿಕೆ, ಆಮೇಲೆ ಹೇಳ್ತೀನಿ ನಿನಗ.
ಬಿಡ್ಬಿಡ್ಕೆ ಹಂಗಾರ ಮ್ಯಾಗ ಬಾರಪ್ಪ.
ನಾ ಒಳಗೆ ಬರ್ತೇನ, ಬರ್ಬೇಕಾದ್ರೆ ಎರಡು ಉದ್ದಿನ ಕಡ್ಡಿ ಹಚ್ಚಬೇಕಾ, ನಾನು ಮುಂದೆ ಅವತನ ಹಚ್ಚಿ ನೀನು ಕೇಳಬೇಕಾ. ನಿನ್ನ ಭವಿಷ್ಯದ ಕಾಲ ಎಲ್ಲ ನಾನು ನಿರ್ಬಿಡಿ ಮಾಡಿ ಉಳಿತಿದ್ನೆ. ಬುಡುಬುಡಿಕೆ ಮೇಲೆ ಹಾನಿ ಮಾಡಿ ಹೇಳ್ತೀನಿ, ತಪ್ಪಿದ್ರೆ ನಾನು ಮುಂಗ ಹಿಡಿದು ಕೇಳ ನೀನ. ಬಾರಪ್ಪ ಭಕ್ತ, ನಿನ್ನ ಮನೆ ಒಳಗೆ ನಾನು ಬಂದೇನ ಬಾ, ಯಾರಿಲ್ಲ ಮನೆಯಲ್ಲಿ.
ಯಪ್ಪ ಕುಂದ್ರ ಬಾ,
ಬುಡುಬುಡು ಕೈಯ ಬುಡುಬುಡುಕೆ ಸತ್ಯ ಒಂದೇ ಹೇಳ್ತಾನೆ ಹೇಳ್ತಾನೆ.
ಕುಂಡ್ರಪ್ಪ ತಳಗ್ ಕುಂಡ್ರ, ನಿಂದ ಹೇಳ್ತೀನಿ ಕುಂಡ್ರು, ಗಾಬರಿ ಆದಂಗ ಮಾಡಿ ಬೇಡ.
ಬಾ ತಂಗಿ ಬಾ, ಸರಿ
ಬುಡುಬುಡಿಕೆ ಏನಂದ್ರ ಏನ್ ಮಾಡುದಿಲ್ಲ ಅವನ ಇದ್ದ ಇವೆರಡು ಮಕ್ಳು ಇನ್ನು ಏನ.
ಬರ್ರಿ ಕುಂದ್ರ ಬರ್ರಿ. ಹಾ, ಎರಡು ಹುಡುಗರು ನಮ್ಮ.
ಆ ಕುಂಡ್ರಪ್ಪ ತಳಗ್ ಕುಂಡ್ರು, ಹೇಳ್ತೀನಿ ಭವಿಷ್ಯತ್ ಹೇಳ್ತೀನಿ. ಹೋಗಿ ಎರಡು ಊದಿನ ಕಡಿ ತಗೊಂಡ್ ಬಾ, ಊದಿನ ಕಡ್ಡಿ ತಗೊಂಬಾ. ನಿಂದ ಏನ ಸಂಕಟ ಕಂಟಕ ಎಲ್ಲ ಐತಿ, ನಾನು ಬಗೆಹರಿಸತ್ತೇನ. ಒಂದ್ ಸ್ವಲ್ಪ ಖರ್ಚು ಐತಿ, ಅದನ್ನ ಮಾಡ್ಕೊಂಡೆ ಅಂದ್ರೆ ನಿಂದ ಎಲ್ಲ ಬಗೆಹರಿಯತೈತಿ. ಹೋಗ ಊದ್ ಕಡಿ ತೊಗೊಂಬರ್ ಹೋಗು. ಏನಪ್ಪ ಬಾ ಇತ್ತಾಗ. ನೀನ್ ಎಷ್ಟ್ ನಿಂತೆ ಸಾಲಿಗೆ? UKG. ಏರ್ಲಿ ಏರ್ಲಿ. ಹಾ ಹೇಳು ಇಲ್ಲಿ ಬಾ ತಂಗಿ, ಇತ್ತು ಮುಂದೆ ಬಾ, ನೀನು ಮುಂದೆ ಬಾರ ಪಾಠ. ಈ ಕಡೆ ಈ ಕಡೆ ಈ ಕಡೆ. ಹಾ ಎಲ್ಲಾರು ನಮಸ್ಕಾರ ಮಾಡ್ರಿ. ಈ ಬುಡ್ಬುಡ್ಕಿ ಮೊಟ್ರೆ. ಹಾ ಅಟ್ಟ ನಿನ್ನ ಮಗಳದ ಕಂಟಕ ಐತಿ, ಅಟ್ಟ ಮದುವೆ ಲೇಟ್ ಆಗತ್ತದ ಐಕಿದ. ಏನ್ ಯೋಚನೆ ಮಾಡಬೇಡ, ಪಣ ಕಟ್ಟಿ ಕೇಳಿ ಬಂದೀನಿ ನಾನ. ಹಾಲ್ ಅಕ್ಕಿ ನೋಡ್ದಂಗ ನಾನು ಹೇಳ್ತೀನ, ತಪ್ಪಿದ್ದಲ್ಲಿ ಬಂದ ನನ್ನ ಕಿವಿಗೆ ಅಡ್ಡಿ ಹಿಡ್ದ ಕೇಳ ನೀನ.
ಚಲೋ ಆದ್ರ ಸಾಕ್ರಿ ಒಟ್ಟು.
ಹಾ ಚಲೋ ಆಗ್ತದ, ಅಟ್ಟ ಖರ್ಚು ಮಾಡಿದ್ರ ಆಗ್ತದ. ಏನಪ್ಪ ನಿನ್ನ ಹೆಸರು ಏನ?
ರವಿ.
ಆ ರೋಹಿತ.
ರವಿ.
ಇವಂದು ಐತಿ ಎಲ್ಲಾ ಚಲೋ ಐತಿ, ಬಲ ಕೂಡಿ ಬರ್ತೈತಿ, ಇವಂದು ಬಲ ಕೂಡ್ತೈತಿ ನೋಡಪ್ಪ.
ಹ್ಮ್.
ಆ ಹೆಣ್ಣು ಮಗದ ಅಟ್ಟ ತ್ರಾಸ ಐತಿ. ನಾನು ಹೋಗಿ ಬರ್ತೀನಿ, ಇನ್ನು ಹೋಗಬೇಕು. ಅಟ್ಟ ಎಲ್ಲ ಆರಾಮಿಡು ಹುಡುಗರು.
ಒಟ್ಟು ಚಲೋ ಇರಂಗ ಆದ್ರ ಸಾಕು.
ಹಾ ಎಲ್ಲಾ ಚಲೋ ಇರ್ತಾರ.
ಹ್ಮ್.
ಬುಡು ಬುಡುಕಿ ಹೇಳ್ತಾನ ನಾನು, ಬುಡು ಬುಡುಕಿ ಮುಟ್ಟಿ ಹೇಳ್ತೀನ, ಎಲ್ಲಾ ಚಲೋ ಆಗ್ತದ. ಆಕಿದು ಚಲೋ ಆಗ್ತದ, ಇವಂದು ಚಲೋ ಆಗ್ತದ. ನಾನು ಹೋಗಿ ಬರ್ತಾನಪ್ಪ, ಇನ್ನು ಮುಂದಿನ ಮನೆಗೆ ಹೋಗಬೇಕ.
ಹೋಯ್ ಬರ್ರಿ ಅಂತ.
ನಾನು ಹೋಗ್ತೀನಿ ಅಪ್ಪ, ಖರ್ಚು ಬಾಳ ಆಯ್ತ ಇವ್ರದ ಎಲ್ಲ ಬಗೆಹರಿಸ್ಬೇಕ ಅಲ್ಲಿ ಹೋಗಿ ನಾನು.
ಎಲ್ಲ ಸುದ್ದ ಆದ ಬಳಿಕ ಮಾಡಿ ನೋಡ್ರಿ.
ಇದು ಆದ ಬಳಿಕ ಮಾಡುದಿಲ್ಲ, ಮೊದಲು ನಾನು ಹೋಗಿ ಪಣ ಕಟ್ಟಬೇಕ, ಇವ್ರದೆಲ್ಲ ವಿಚಾರ ಮಾಡ್ಬೇಕ, ಅಲ್ಲಿ ಶುದ್ಧ ಮಾಡ್ಬೇಕ. ಈ ಹೆಣ್ಣು ಮಗಳದು ಇವಂದು ಏನಿಲ್ಲ ಶುದ್ಧ ಐತಿ. ನನ್ನ ಬುಡುಬುಡುಕಿ ಮುಟ್ಟಿ ಹೇಳ್ತೀನ, ತಪ್ಪಿದ್ದಲ್ಲಿ ಬಂದು ನನ್ನ ಕೇಳ. ದಕ್ಷಿಣ ಇಡ
ತಗೋರಿ ತಗೋರಿ.
ಆಗುದಿಲ್ಲ ಅಂತ ಹೇಳ್ತದಪ್ಪ, ಖರ್ಚು ಬಾಳ ಬರ್ತೈತಿ,
ಎಲ್ಲ ಭಾಳ ಬರ್ತಂದ ಅವಳು ತಗೋರಿ.
ಎಲ್ಲರಿಗೂ ಬರ್ತಾನೆ ಇದೆ. ಮಗಳು ನೋಡ,
ತಗೋರಿ.
ಅಲ್ಲಿ ಏನು ಬರ್ತದಪ್ಪ, ಚಾಂಚಿಕ್ ಹೋದ್ರ ಅವ್ನು ಓಡಿ ಸಹಿತ ಬರುವುದಿಲ್ಲ. ಅಲ್ಲಿ ಹೋಗಿ ನಾನು ಮಶಾಣದಲ್ಲಿ ಪಣ ಕಟ್ಟಬೇಕ.
ಇದೊಂದು ತಗೋರಿ.
ಏನು ಜಿಪ್ಪನದಿಯಪ್ಪ, ಆಯ್ತು ನಿನ್ನ ಮಗಳದೆಲ್ಲ ನಾನು ಶುದ್ಧ ಮಾಡ್ತೀನಿ, ಇನ್ನೊಮ್ಮೆ ಬಂದಾಗ ಹೊಟ್ಟೆ ತುಂಬ ಕೊಡುವಂತನಾಗ.
ಸುದ್ದ ಆದ್ರೆ ಒಟ್ಟು ಎಲ್ಲ ಸುದ್ದ ಮಾಡ್ತೀನಿ ನೋಡ್ರಿ.
ಆ ಬರ್ತೀನಿ.
ಎಟ್ ಬೇಡ್ತಿ ಅಟ್ ಕೊಡ್ತೀನಿ.
ಆಯ್ತಪ್ಪ, ಆಯ್ತವ, ಇಳಿಯವ್ವ, ಬರ್ತೀನಿ ಅಪ್ಪ.
ನಾ ಹೋಗ್ರಿ.
ನೀನ ಟಿರಿ ಬುಡ್ಬುಡಿಕ ಬಂದಾನ ತಾವುಗಟ್ಟಿ ಹೇಳ.
ಹ್ಞೂ
ಹಾ ಕುರ್ತಾ ಗಿರ್ತಾ ಕಮ್ಮ ಮಾಡ, ಸಂಸಾರ ಚಂದ ಇರ್ತದ.
ಆಯ್ತು. ಹಾಂ
ತಂಗ್ಯ ಊದಿನ ಕಡಿ ತೆಗೆದು ಒಳಗಿಡಪ್ಪ, ಹೋಗ್ರಪ್ಪ. ಕುರ್ತಾ ಕಮ್ಮ ಮಾಡಿದೆ ಅಂದ್ರ ಜೀವನ ಚಂದ ಇರ್ತದ ನಿಂದ.
ಆಯ್ತು.
ಹಾ ನೋಡ್ ಪಾಪ, ಇದು ಉದ್ ಕಡೆನು ಹಾಳು ಮಾಡಿ ಹತ್ರು ನೈಟಿ ಬುಜಿಟ್ಟು ಹತ್ತು. ಇನ್ನು ಮುಂದಿನ ಮನಿಗೆ ಹೋಗಿ ಫುಲ್ ಕ್ವಾರ್ಟರ್ ಮಾಡ್ಬೇಕಿನ. ಕರಿ ಕಾಕಾಗ ಡೌಟ್ ಬರ್ಲಿಲ್ಲ ನನ್ನ ಮ್ಯಾಲ, ಮತ್ ಪಾಪ ನಂಬಿತ್ ನಾನು. ಹಾ ಇನ್ನು ಮತ್ತೆ ನಮ್ ಡ್ಯೂಟಿ ನಾವು ಚಾಲೂ ಮಾಡುದು. ಈ ಮನುಷ್ಯನತ್ತು ಮಳ್ಳು ಮಾಡಿ ಬನ್ನಿ, ಮತ್ತ ನನ್ನ ಹೆಸರು ಕರೆಕ್ಟ್ ಅವನಾಗ ಐತಿಲ್ಲೋ ಒಂದ್ ನೋಡ್ಕೊಂಡ ಬಿಡು. ಯಾರಿದ್ದಪ್ಪ ಈಗ? ಐತ್ ಐತ್ ಐತ್, ಇನ್ನ ಮುಂದಿನ ಮನಿಗೆ ಹೋಗ್ಬೇಕೇನು. ಸುಮ್ಮನೆ ಪಾಪ ಕರ್ತ ರಾತ್ರಿ ಅವನು ದಿನ ಇದ್ದ ಮಾಡ್ಲಿ ಅಂತ ನಾ ಹೋಗೇ ಬರ್ತೇನೆ ಅಂತ. ಪಣ ಕಟ್ಟಿ ಬಂದೈನಿ, ನಿಮ್ಮ ಭವಿಷ್ಯತ್ತ ಕಾಲ ಹೇಳ್ತೀನಿ. ಆಯ್ತು ಆಯ್ತು, ಅವನ ಹತ್ರ ಬಕರ ಮಾಡಿದಂಗ ಇಲ್ಲೊಂದು ಮನೆ ಹೋಗೇ ಬರ್ತಾನ. ಬಂದೇನ ಬಂದೇನ ನಿಮ್ಮ ಮನೆಯ ಹುಡುಕ್ಯಾ ಬಂದೇನ? ಇಲ್ಲೊಂದು ಮನೆ ಐತಿ ಕೇಳೋನ, ಭವಿಷ್ಯತ್ತ ಆಳತನ ಬಂದಂಗ ಹೇಳತನ, ಹಾಲಕ್ಕಿ ನೋಡ್ದಂಗ ಹೇಳತನ, ಬುಡ್ ಬುಡುಕಿ ಮುಟ್ಟಿ ಹೇಳತನ. ಮನಿ ಒಳಗೆ ಯಾರಿದ್ದೀರವಾ? ಯಪ್ಪ ಕಾಕ, ಯವ್ವ, ಯಾರು ಬೇರೆ ಮನಿ ಒಳಗ ಬುಡು ಬುಡುಕ್ಯಾ ಬಂದೈನಿ, ನಿಮ್ಮ ಮನಿ ಬುಡು ಬುಡುಕ್ಯಾ ಬಂದೈನಿ.
ಬರ್ರಿ ಅವ್ವ ಹೊರಗೆ ಬಂದಿರಿ. ಇವ್ರು ಇಷ್ಟೊತ್ತಕ ಹೋದ್ರತೀನಿ ಒಬ್ರು ಬರೋವ್ರ ನೋಡಿ ಇವ್ರ ಹೆಂಗ್ ಮಾಡ್ಬೇಕು? ಸುಮ್ಮನೆ ಅದ ಮನ್ಯಾಗಿರ ಪಾಡಿತ್ತಲ್ಲ, ಒಂದ್ 20 ಹಾಕ್ಸ್ಲಿದಲ್ಲಿ ಒಂದು 90 ಬರ್ತಿತ್ತ. ಯಾವ್ದಾರ ಯಪ್ಪ ಕಾಕ ಮನಿ ಒಳಗ ನಿಮ್ಮ ಮನಿ ಬುಡಿ ಬುಡಿ ಬಂದಿಲ್ಲ, ಬರ್ರಿ ಹೊರಗ.
ನಿಮ್ಮಂತ ಮಂದಿ ಬಾ ಮಂದಿ ಬರ್ತಾರ, ಏನ್ ಕೇಳುದು ಏನ್ ಬಿಡುದು, ಬಾ ಒಳಗ್ ಬಾ.
ಕಂಟಕ ಎಲ್ಲ ಬೈಲು ಮಾಡಾಕ ಬಂದೇನ ನಾನ. ಬರತ್ತನ ಒಂದಿಟ್ಟು ಏನಾದ್ರು ಉಗಿ ಕಾಂಬಳಿ ಗಿಂಬಳಿ ಇಲ್ಲ ನಮ್ಮ ಮನಿ ಯಾವಾಗ.
ನೀ ಇಲ್ಲೇ ಕುಂಡ್ರ ಬಿಡ್ಬಿಡಿಕೆ.
ಆಯ್ತಪ್ಪ ಕೂತ್ ಕೊಡ್ತನು, ನೀನು ಕುಂಡ್ರ ತೆಳಗೆ ಕುಂಡ್ರ. ಮನಿ ಒಳಗೆಲ್ಲ ಚಂದ ಐತಿ ಏನು?
ಏನ್ ಚಂದ ಬರ್ತೈತಿ ಏನ್ ನಿಮ್ಮ ಹತ್ರ ಬರೀ ಹೇಳಿ ಹೋಗ್ತೀರಿ, ಏನ್ ಚಂದ ಚಾ ಏನ್ ಕೇಳ್ತೀವಿ
ಏನ್ ಹೇಳ್ತಾರ ಮುಂದೆ ದಕ್ಷಿಣ ಇಟ್ಟು ನೋಡ ಹೆಂಗ್ ಬರ್ತದ ನಿನ್ನ ಭವಿಷ್ಯ. ಮುಂದಿನ ವರ್ಷ ಉಳ್ದ ಎಲ್ಲಾ ಸಫಾಯಿ ಕೂದ್ಲು ಕೂದ್ಲು ಸಹಿತ ಬರ್ತಾವ ತಿಳಿಯಾಗ ನಿನಗ ಅಂತ ಭವಿಷ್ಯ ಹೇಳ್ತೀನಿ ನಾನ.
ಚಲೋ ಆತ್ಲ. ಮತ್ತ ಕೂದಲಿಂದ ಹೇಳ್ತೀವ ಏನ್?
ಇತ್ತಾಗ ಬಾ, ಇನ್ನೊಂದ್ ಜರ ಬಾ, ಹಂಗ್ಯಾ ಕಳಿಸ್ತೀನಿ ನಾ, ಏನ್ ನೀನ್ ಒಯ್ಯುದಿಲ್ಲ ಬಾ.
ಏನ್ ಓದಂದ್ರ ಏನ್ ಮಾಡಂಗೈತಿ?
ತಲೆಯಲ್ಲಿ ಪುಚ್ಚು ಬಾಳ ಹೋದಂಗ್ ಕಾಣ್ತದ, ಚಿಂತೆ ಬಾಳ ಕಾಣ್ತದ ನಿನಗ.
ಹೌದು ಹೌದ.
ಹೌದಿಲ್ಲ?
ಹ್ಮ್ ಹಾ, ಕುಡಿದ್ ಜಾಸ್ತಿ ಐತೆ ಅಂದಿಟ್ಟು
ಕುಡ್ತ ಜಾಸ್ತಿ ಕಾಣ್ತದ. ಮನ್ಯಾಗ ಚಿಗೋ ಹೊಡೆಯಂಗಿಲ್ಲ ನೀನು?
ಎಲ್ಲ ಹೊಡೆದ್ ಕಿಸಿಂದ ಎಲ್ಲ ಹಿಂಗ ಮಾಡಿ ಕಾರ್ ನೋಡಿ.
101 ಇಡು ಅದನ್ನ ನಾನು ಎಲ್ಲ ಬಗೆಹರಿಸ್ತೀನಿ, ನೀನು ಕುಡ್ತಾ ಬಿಡಿಸ್ತೀನಿ, ನೀವು ಪಾರ್ಟಿ ಮಾಡುದು ಬಿಡಿಸ್ತೇನ?
ಹ್ಮ್ ಎಲ್ಲ ಬಿಟ್ಟಿವಲ್ಲ ನಾವೀಗ, ಅವು ಎಲ್ಲ ಬಿಟ್ಟ ಬಿಟ್ಟೇವಿ ಈಗ.
ಏನು ಬಿಡ್ತೀಯ? ಬಿಡುದಿಲ್ಲ ನಾನು ಬುಡ್ಬುಡ್ಕಿ ಮುಟ್ಟಿ ಹೇಳ್ತಾನೆ ಬಿಟ್ಟನೆ ಅಂತಂದ್ರೆ ಮುಟ್ಟ ನೋಡೋಣ, ಮುಟ್ಟ.
ಏ ಮುಟ್ಟದು ಗಿಟ್ಟದು ನಮ್ ಕಡೆ ಆಗುದಿಲ್ಲ.
ಸಂಕಟ ಬಾಳ ಐತಿ, ಚಸ್ಮಾ ಬಂದತಿಲ್ಲ ಕಣ್ಣಿಗೆ.
ಹಾ ಬಂದಿತ್ತು ಅದನ್ನ ಕೊಟ್ಟೆವ ಆಯಿಗೆ.
ಆಗಿ ಕೊಟ್ಟ ನೀ ಏನು ಬಡಿಗೆ ಹಿಡ್ಕೊಂಡು ತಿರ್ಗಬೇಕೈತಿ ಇಲ್ಲೇ.
ಹೌದು, ಮತ್ತೇನ್ ಮಾಡೋದಿತ್ತಿನ ಮತ್ತೆ ಆಯಿಗೆ ಮಾಡೋದಾಗ್ಲಿಲ್ಲ.
101 ರೂಪಾಯಿ ದಕ್ಷಿಣ ಇಡ, ನಾ ಹೇಳ್ತೇನ ನಿನ್ನ ಭವಿಷ್ಯ ಹೇಳ್ತೇನೆ, ಇಡು ಒಂದು 101 ರೂಪಾಯಿ.
100 ರೂಪಾಯಿ ಅಲ್ಲಿ ನೀನೇ ಕೊಟ್ಟು ಹೋಗಿನ, ಕುಡಿತಿದ್ರಿ ಚಾ ಕುಡ್ದು ಹೋಗಿನ.
ಚಾ
ದಕ್ಷಿಣ ಪಕ್ಷಿಣ ಇಲ್ಲ ನಮ್ ಕಡೆ.
ಕುಡಿಯೋ ಬುಡ್ಬುಡ್ಕ್ಯಾ ನಾನಲ್ಲ. ನಾವು ನಡ್ಡಿ ಒಂದು ಕ್ವಾರ್ಟರ್ ಬಜೆಟ್ ಮಾಡ್ಕೋಬೇಕಂದ್ರೆ ಎಡಿಸಿ ಮಗ ಬರೀ ಕಾಕ ಚಾನ ಕುಡ್ದು ಹೋಗತ್ತಾನ ರೂಪಾಯಿ.
ಹ್ಮ್
ಕಾಕಾರ ನಿಮ್ಮ ಭವಿಷ್ಯ ಬಾಳ ಕೆಟ್ಟ ಐತಿ, ಹೇಳ್ತೀನಿ 101 ರೂಪಾಯಿ ಇಡ್ರಿ ದಕ್ಷಿಣ.
ಚಾ ಕುಡಿತಿದ್ರೆ ಚಾ ಕುಡಿ, ಚಾ ಏನ ಮಾಡಿಸ್ತಾನ.
ಚಾ ಅಲ್ಲ ಹೋಗಿ ನಾನು ಮಶಾಣದಲ್ಲಿ ಪಣ ಕಟ್ಟಬೇಕ ನಿಂದ.
ಏ ನೀ ಪಣಾರೆ ಕಟ್ಟು, ನೀ ಏನಾರೇ ಕಟ್ಕೋತ ಕುಂದ್ರಿ ನೀ. ಇಂಥವ್ರ ಬಾಳ ಮಂದಿ ಆಗಿ ಹೋಗ್ಯಾರ ನನಗ.
ನೋಡ ಕಾಕ, ವಿಚಾರ ಮಾಡಿ ಮಾಡಿ ಪುಚ್ಚ ಹೋಗ್ಯಾವ ತಲೆಯಾನು, ಯಾಕೆ ವಿಚಾರ ಮಾಡ್ತಿ?
ಏ ಅದೆಲ್ಲ ನಮ್ ಪುಚ್ಚದ ಬಗ್ಗೆ ವಿಚಾರ ಮಾಡ್ಲಕ್ ಹೋಗ್ಬೇಡ, ಪುಚ್ಚ ಬರ್ಲಿಕ್ಕೆ ಅಷ್ಟೇ ಹೋಗ್ತಿಲ್ಲಕ್ರೆ.
ಅವ ವಾಟಿಗೆ ಹಾಕಂಗಿಲ್ಲ, ವಾರಕ್ಕೊಂದ್ ಪಾರ್ಟಿ ಮಾಡ್ತಿ.
ಏ ದಿನ ಹಾಕ್ತಾರ ಮರ.
ನಿಂದು ಎಲ್ಲ ನನಗ ಗೊತ್ತೈತೆ, ನಿಂದ ನನಗೆ ಬುಡ್ಬುಡ್ಕಿ ನೋಡ್ದಂಗ ನಾ ಹೇಳ್ತನ.
ಹ್ಮ್ ಹ್ಮ್ ಚಲೋ ಮಾಡಿ ಹೇಳ.
ದಿನ ಏನ್ ನಿನ್ನ ಮನೆಗೆ ಬರ್ತಾನೆ ಏನು ನಿನ್ನ ಜೀವನ ಎಲ್ಲ ಹೇಳಲಾಕ ನಾನು. 101 ರೂಪಾಯಿ ಇಡು, ಹೇಳ್ತೀನಿ ಬಹುಶಃ ಕೇಳು.
ಬೇಡ ಬೇಡ, ನೀ ಚಾ ಕುಡಿ ಚಾ.
ಏನು ನನಗೆ ಚಾ ಬೇಡ, ಸುಮ್ಮ ಒಂದ್ 11 ರೂಪಾಯಿ ಇಡು ದಕ್ಷಿಣ, ಬುಡು ಬುಡ್ಕ್ಯಾನ ಹಂಗ ಕಳ್ಸಬಾರದ.
ಹ್ಮ್ ಏನ್ ಹೇಳಿ ಅಂತ ಹೇಳಿ ಕಿಸಿಂದ ಇದು ಮಾಡ್ಬೇಕು ನೀನ್ ಹೇಳ.
ನೀನು ಕೇಳಿದ್ರೆ ನಾನು ಹೇಳ್ತೀನಿ, ನೀನು ಚಿಂತೆ ಮಾಡಿ ತಲೆಯನ್ನ ಪುಚ್ಚ ಹೋಗ್ಯಾವಂತ ನಾನು ಬಾಯಿ.
ಏನ್ ಕೇಳ್ತಿ? ಅವ್ ಹೋಗಲ್ಲಪ್ಪ, ಅವ ಅವ್ ಹೋಗುದ್ ಬೇಡ, ನಮಗ್ ಕುಡಿಯೋದು ಬೇಕಾಗಿಲ್ಲ. ಈ ರೊಕ್ಕ ಕೊಡೋರ್ದಾರು ಕಂಡಾಬಿಟ್ಟಿ ಮಂದಿ, ಅವ್ರ ಯಾರು ರೊಕ್ಕನ ಕೊಡೋರ್ಗ್ಯಾರ, ಹೆಂಗ್ ಮಾಡುದು ಹೇಳ.
ನೀನು ಮೊದಲು ನೀನು ನನಗೆ ಕೊಟ್ಟಿದ್ರೆ ಅವ್ರೆಲ್ಲ ನಿಂಗೆ ಕುಡ್ತಿದ್ರು.
ಮತ್ತ ಅಲ್ಲ, ಈಗ ಕೊಡುದ ನಮ್ಗೆ ಎಟ್ರಿ ಕುಡುದಪ್ಪ ನಿಮ್ಮಂತಾರ ಎಲ್ಲ ಬಂದ್ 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 ಮಂದಿಗೆಲ್ಲ ಕೊಟ್ಕೋತ ಕೂತ್ನಂದ್ರ ಮತ್ತೆ ಕೊಟ್ಟಾರ ವಾಪಸ್ ಕೊಡುದಿಲ್ಲ ಅಂದ ನೀ ಏನ್ ಹೇಳ್ತಿ?
ನಾನೇನು ನಿನ್ನ ಆಸ್ತಿ ಕೇಳಿಲ್ಲ,
ಬರೀ ಚಂತನ ಇದನ್ನೇ ಹೇಳ್ತೀರಿ ನೀವು ಚಂತನಕ, ರೊಕ್ಕ ಕುಡುದು ರೊಕ್ಕ ಕುಡುದು ಅಂತ ಹೇಳ್ತಿದ್ದ.
ನಾ ಏನ್ ನಿನ್ನ ಆಸ್ತಿ ಕೇಳಿಲ್ಲ, ಬರೀ 11 ರೂಪಾಯಿ ಕೇಳಿನಪ್ಪ.
ಚಲೋ ಕೇಳ್ತಿಯಪ್ಪ, 11 ರೂಪಾಯಿ 11 ರೂಪಾಯಿ ಏನಿಲ್ಲ.
ನೋಡ, 11 ರೂಪಾಯಿ ದಕ್ಷಿಣ ಇದ್ರೆ ಕುಡೋರು ಕೊಡುದಿಲ್ಲ.
ಇನ್ನ ಬೇಕಂದ್ರ ಅಕ್ಕಿ ಒಯ್ಯ.
ಅಕ್ಕಿ ಗೋಧಿ ಜೋಳ ನಾನು ಹೇಳಲ್ಲ, ದಕ್ಷಿಣ ಇಡೋ.
ಏನ್ ಕೊಡ್ಬೇಕು? ದಕ್ಷಿಣ ಕೊಟ್ರೆ ನೀವು ಕುಡ್ಲಕ್ ಹೋಗ್ತೀರಿ.
ಅಲ್ಲ ಇವನು ಈ ಮಗ ಯಾವಾಗ ನೋಡಿದ ನಾನು ಮತ್ತೆ ಕುಡಿದ ಇಲ್ಲ ಕಾಕ, ಇದ್ದಂತದ್ ಹೇಳ್ತೀನಿ ಕೇಳೋ, ನಿನ್ನ ಭವಿಷ್ಯ ಚಲೋ ಐತಿ, ದಕ್ಷಿಣ ಇಡ.
ಏನ್ ಹೇಳುದು ಬೇಡ ಬಿಡುದು ಬೇಡ. ಇಂಥ ಮಂದಿನ ಬಾ ಮಂದಿ ನೋಡಿ ಹೇಳ, ಏನ್ ಬಿಡಂಗ್ ಕಾಣಂಗಿಲ್ಲ. ಸುಮ್ಮನ್ ಚಾ ಕುಡ್ತಿಕ್ರೆ 5 ರೂಪಾಯಿ ಕೊಟ್ರ ಎಲ್ಲಿ ಕೇಳಾಕ್ ಬಿಡಂಗ್ ಕಾಣಂಗಿಲ್ಲ. ಸುಮ್ಮ ಹೇಳಿ ಹೇಳಿ ಎಲ್ಲ ಚಲೋ ಆಗ ಮಾಡ್ಬೇಕು ನೋಡ.
ಏನು ಚಲೋ ಮಾಡ್ತಾರ? 10 ರೂಪಾಯಿ ಇಟ್ರೆ ಏನು ಬರ್ತೈತಿ?
ಆದ ಮತ್ ಏನ್ ಬರೀ ಇದನ್ನೇ ಹೇಳುದಾತು, ಬರೀ ಕೇಳುದಾತು, ಬರೀ ನೀವು ಹುಡ್ಕ್ಯಾನ ಮಾತು ಗುರುತಕ ಸುಳ್ಳತ್ತ.
ಇರ್ಲಿ, ನಾನು ಮಾತು ಸುಳ್ಳು ಬಿಡುದಿಲ್ಲ, ಬುಡ್ಬುಡ್ಕಿ ಮತ್ತೆ ಹೇಳ್ತೇನೆ. ಎಷ್ಟು ಜಪ್ಪನದಿ ನೀನ?
ಹಾ, ಗುರುಕಿ ಮುಟ್ಟಿದಾರ ತಲೆ ಮುಟ್ಕೊಂಡು ಹೇಳ್ದಾರ ನನಗ.
ಹಾ, ಏನ್ 10 ರೂಪಾಯಿ ಇಟ್ಟು ಎಷ್ಟು ಗುಡ್ದಂತ ಮಾತು ಹೇಳ್ತಿ?
ನನ್ ನಡಿ ಟೈಮ್ ಐತಿ.
ನಡೀತೀನಿ ಹೇಳ, ನಾನೇ ನಿನ್ನ ಮನ್ಯಾಗ ಕೂಡ್ಲಕ್ ಬಂದಿಲ್ಲ ಇಲ್ಲಿ.
ಹಾ ಹಾ,
ಐತಿ ನಿನ್ನ ಕಂಟಕ ಐತಿ. ಮನುಷ್ಯ ಎಲ್ಲಿ ಜಿಪ್ಪಂದ ಉಪಾಯ ಇದು ನೋಡಿ ವೇಷ ಹಾಕಿಂದೇನ ಸುಮ್ಮ ಎಲ್ಲಿ ದಗದ್ ಕುಯ್ದ್ರ ಹಾಕರೆ ಆಯ್ತತ್.
ಇಲ್ಲ ರೊಕ್ಕ.
ಹೋಗಿ ಬರ್ತೇನ್ರಿ ಅಪ್ಪ.
ಹೋಯ್ ಬಾ, ಹೋಯ್ ಬಾ.
ಹಾ, ನಿನ್ನಂತ ಜಿಪ್ಪನ ಮನುಷ್ಯ ಯಾರಿಲ್ಲ, ಹೋಗಪ್ಪ. ಇಲ್ಲಿ ಐತಿ ನಿಂದ ಕಣ ಕಟ್ಟಿ ಹೇಳ್ತೀನಿ ಅಂತ. ಹಾ, ಭಾಳ ಜಿಪ್ಪನಪ್ಪ ಇವ್ ಮನುಷ್ಯ, ಕೂಣ ಹಿಡ್ದನತ್ತ ಇಲ್ಲಿ. ಹೆಂಗ್ ಮಾಡುದು? ಇವನು ಊನ ಮಾಡುದು ಇಲ್ಲಿ, ಅಲ್ಲಿ ಹಂಗ, ಇಲ್ಲಿ ಹಿಂಗ. ಇವ್ನು ಅವ್ನು ಎಲ್ಲಿ ಗಂಡ ಅಂತ ಮನಿಗೆ ಹೋಗ್ಬೇಕು ನೋಡ, ಅಲ್ಲಿ ಎಲ್ಲ ಹೆಚ್ಚಿರ್ತೈತಿ. ಅದನ್ನ ಮನಿ ಹುಡುಕ್ಯಾಡ್ತಂದಪ್ಪ, ಯಾವ ಮನಿಗೆ ಹೋಗೋದು ಬೇಡ. ಕರೆ ಅಂದ್ರೆ ಮತ್ತೆ ಬದಲೋದು ಆಗೈತೇನು ಮತ್ತೆ ನೋಡ್ ಭಾಳ ಬೇಡಿವ ದಿನ ಬಂದ್ ಹೋತ. ಏ ಎಲ್ಲ ಮಸ್ತ್ ಐತಿ, ಮಸ್ತ್ ಐತ, ನಡಿ. ನಿನ್ನ ಮನಿಗೆ ಒಮ್ಮೆ ಹೋಗುದು, ಕಾಂಡ್ಯಾಳ ನೋಡುದು ಆಯ್ತು. ಕರೆ ನಾನು ಚಂಜಿ ಜೋಡ್ ನಾನು ಇಲ್ಲ ಹತ್ರ ಹೆಂಗ್ ಮಾಡೋದು? ಒಂದು ಗಂಡ ಐತಿ ಮನಿಗೆ ಹೋಗ್ತೇನೆ.